ಈ ದಿವಸದಲ್ಲಿ ನಾವು ಧ್ಯಾನ ಮಾಡುವುದಕ್ಕಿರುವಂಥ ವಿಷಯ ಏನಂತಂದ್ರೆ, ಯಾವೆಲ್ಲ ಹೋರಾಟಗಳು ನಮಗೆ ಇರುತ್ತೆ ಅನ್ನುವಂಥದ್ದನ್ನ ನಾವು ಈ ದಿನದಲ್ಲಿ ದೇವರ ವಾಕ್ಯದಿಂದ ಧ್ಯಾನ ಮಾಡಿ ತಿಳಿದುಕೊಳ್ಳುವುದಕ್ಕಿದ್ದೇವೆ. ಯಾವೆಲ್ಲ ಹೋರಾಟಗಳು ನಮಗೆ ಇದೆ ಎನ್ನುವುದನ್ನು ನಾವು ಧ್ಯಾನ ಮಾಡಿ ನೋಡೋಣ. ನಾವು ದೇವರ ವಾಕ್ಯವನ್ನ ಗಮನಿಸುವಾಗ ಕೊಲೊಸ್ಸೆ ಅವರಿಗೆ ಬರೆದಂಥ ಪತ್ರಿಕೆ ಎರಡನೇ ಅಧ್ಯಾಯ ಮೊದಲನೆಯ ವಾಕ್ಯವನ್ನ ನಾವು ಓದಿ ನೋಡುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ: ನಿಮಗೋಸ್ಕರವೂ ಲೆವೋದಿಕೀಯದವರಿಗೋಸ್ಕರವೂ ನನ್ನನ್ನು ಕಣ್ಣಾರೆ ಕಾಣದಿರುವವರೆಲ್ಲರಿಗೋಸ್ಕರವೂ ನನಗೆ ಬಹಳ ಹೋರಾಟ ಉಂಟೆಂಬುದು ನಿಮಗೆ ತಿಳಿದಿರಬೇಕೆಂದು ಅಪೇಕ್ಷಿಸುತ್ತೇನೆ. ಈ ವಾಕ್ಯವನ್ನು ನಾವು ಓದಿ ನೋಡುವಾಗ ಅಪೊಸ್ತಲನಾಗಿರುವಂತಹ ಪೌಲನು ಕೊಲೊಸ್ಸೆಯವರಿಗೆ ಪತ್ರವನ್ನು ತಾನು ಬರೆಯುತ್ತಾ ಇದ್ದಾನೆ. ಅವರಿಗೆ ಪತ್ರವನ್ನು ಬರೆಯುತ್ತಾ ಈ ಕೊಲೊಸ್ಸೆಯವರಿಗೆ ಒಂದು ಮಾತನ್ನ ಪೌಲನು ಹೇಳ್ತಾರೆ. ಏನೆಂಬುದಾಗಿ ಹೇಳ್ತಾರೆ ಅಂತಂದ್ರೆ, ನಿಮಗೋಸ್ಕರವು ಅಂದ್ರೆ ಕೊಲೊಸ್ಸೆಯವರೇ ನಿಮಗೋಸ್ಕರವು, ಲೆವೋದಿಕೀಯದವರಿಗೋಸ್ಕರವು, ನನ್ನನ್ನು ಕಣ್ಣಾರೆ ಕಾಣದಿರುವ ಎಲ್ಲರಿಗೋಸ್ಕರವು ನಾನು ಹೇಳುವಂತ ಒಂದು ಮಾತೇನೆಂದರೆ, ನನಗೆ ಬಹಳ ಹೋರಾಟ ಉಂಟು ಎಂಬುದು ನಿಮಗೆ ತಿಳಿದಿರಬೇಕೆಂದು ಅಪೇಕ್ಷಿಸುತ್ತೇನೆ. ನಿಮ್ಮೆಲ್ಲರಿಗೂ ನಾನು ಹೇಳುವಂತ ಒಂದು ಮಾತೇನೆಂದರೆ, ನನಗೆ ಬಹಳ ಹೋರಾಟ ಉಂಟು, ಅದನ್ನ ನೀವು ತಿಳಿದಿರಬೇಕೆಂದು ನಾನು ಅಪೇಕ್ಷಿಸುತ್ತೇನೆ ಅಂತ ಪೌಲನು ಬರೆಯುವಂಥದ್ದನ್ನ ನಾವು ಕಾಣುತ್ತೇವೆ. ಕ್ರಿಸ್ತನ ಜೀವಿತವೇ ಹೋರಾಟದ ಜೀವಿತ. ಫಾದರೆಯ ಹಾಡು ಬರೆದಿದ್ದಾರೆ ಏನಂತಂದ್ರೆ, ಜೀವನ ಒಂದು ಹೋರಾಟವೇ ಎಂಬುದಾಗಿ ಹೇಳಿ ಅವರ ಹಾಡು ಬರೆದಿರುವುದನ್ನು ನಾವು ಕಾಣುತ್ತೇವೆ. ಕ್ರಿಸ್ತಿಯ ಜೀವಿತ, ಕ್ರಿಸ್ತನಲ್ಲಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಜೀವಿಸುವಂಥ ಜೀವಿತವೇ ಒಂದು ಹೋರಾಟ. ಹೋರಾಟವಿಲ್ಲದೆ ಕ್ರಿಸ್ತಿಯ ಜೀವಿತ ಇಲ್ಲ. ಇದು ಕೇವಲ ಅಪೊಸ್ತಲನಾಗಿರುವಂಥ ಪೌಲನಿಗೆ ಮಾತ್ರವಲ್ಲ, ಯೇಸು ಕ್ರಿಸ್ತನಿಗೆ ತಮ್ಮನ್ನು ಒಪ್ಪಿಸಿಕೊಟ್ಟು ದೇವರಿಗಾಗಿ ನಾನು ಜೀವಿಸುತ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿ ಒಪ್ಪಿಸಿಕೊಡುವಂಥ ಎಲ್ಲರಿಗೂ ಸಹ ಹೋರಾಟ ಅನ್ನೋದು ಜೀವಿತದಲ್ಲಿ ಬಂದೇ ಬರುತ್ತೆ. ಅದಕ್ಕಾಗಿಯೇ ಯೇಸು ಕ್ರಿಸ್ತನು ಹೇಳಿದ್ದು, ಇಗೋ ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಆದರೂ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ ಅವರು ಹೇಳಿದರು. ಹಾಗಂದ್ರೆ ಅರ್ಥ ಏನು? ನಿಮಗೆ ಬಾಧೆ ಇದೆ, ನಿಮಗೆ ತೊಂದರೆ ಇದೆ, ನಿಮಗೆ ಕಷ್ಟ ಇದೆ, ನಿಮಗೆ ಇಕ್ಕಟ್ಟುಗಳು ಎದುರಾಗುತ್ತೆ, ಆದರೂ ಸಹ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಆ ಲೋಕವನ್ನು ಜಯಿಸಿದ್ದೇನೆ ಅಂತ ಅವ್ರು ಹೇಳೋದಕ್ಕೆ ಅರ್ಥ ಏನು ಅಂತಂತಂದ್ರೆ, ನಾನು ಎಲ್ಲವನ್ನು ಜಯಿಸಿದ್ದೇನೆ, ನನ್ನಿಂದ ನಿಮ್ಮನ್ನು ಎಂಥ ಸ್ಥಿತಿಯಲ್ಲೂ ಸಹ ಬಿಡಿಸೋದಕ್ಕೆ ಸಾಧ್ಯ, ನನ್ನಿಂದ ನಿಮ್ಮನ್ನು ಎಂಥ ಸಮಯದಲ್ಲಿಯೂ ರಕ್ಷಿಸುವುದಕ್ಕೆ ಸಾಧ್ಯ, ನನ್ನಿಂದ ನಿಮ್ಮನ್ನು ಎಂಥ ಸಮಯದಲ್ಲೂ ನಡೆಸುವುದಕ್ಕೆ ಸಾಧ್ಯ. ನೀವು ನಿಮ್ಮನ್ನು ನನಗೆ ಒಪ್ಪಿಸಿಕೊಟ್ಟು ಜೀವಿಸುವಾಗ ನಿಮಗೆ ಏನೇ ಹೋರಾಟಗಳು ಬರ್ಬೋದು, ಏನೇ ಬಾಧೆಗಳು ಬರ್ಬೋದು, ಏನೇ ತೊಂದರೆಗಳು ಬರ್ಬೋದು, ಸಮಸ್ಯೆಗಳು ಬರ್ಬೋದು, ಆದರೆ ಅವುಗಳನ್ನು ಕಂಡು ಅಯ್ಯೋ ಈ ಥರ ಇದೆಯಲ್ಲ, ನಿಜವಾಗ್ಲೂ ಇದರಿಂದ ನಾವು ಆಚೆ ಬರ್ತೀವ, ನಿಜವಾಗ್ಲೂ ಇದರಿಂದ ನಾವು ತಪ್ಪಿಸ್ಕೊಳ್ತೀವ, ಇದನ್ನು ನಾವು ಜಯಿಸ್ತೀವ, ಇದು ಸರಿ ಹೋಗುತ್ತಾ, ನಮ್ಮ ಜೀವಿತ ನೆಮ್ಮದಿ ಆಗುತ್ತಾ ಅಂತ ಹೇಳಿ ಅಯ್ಯೋ ಇದಾಗೋದಿಲ್ವೇನೋ ಅಂತ ನೀವು ಕುಗ್ಗಿ ಹೋಗಿ ಸೋತು ಹೋಗಬಾರದು. ನಿಮ್ಮ ಸ್ಥಿತಿ ಎಂಥ ಸ್ಥಿತಿಯಾಗಿ ಮಾರ್ಪಟ್ಟರೂ ಸಹ ಅದರಿಂದ ನಾನು ಬಿಡಿಸುವುದಕ್ಕೆ ಸಾಧ್ಯ. ಕಾರಣ ಏನಂದ್ರೆ, ನಾನು ಲೋಕವನ್ನ ಜಯಿಸಿದ್ದೇನೆ. ನಾನು ಜಯಿಸಿದವನಾಗಿರುವುದರಿಂದ ನಿಮ್ಮನ್ನ ಎಂಥ ಸಮಯದಲ್ಲೂ ಸಹ ನಾನು ತಪ್ಪಿಸುವುದಕ್ಕೂ ಬಿಡಿಸುವುದಕ್ಕೂ ರಕ್ಷಿಸುವುದಕ್ಕೂ ನನ್ನಿಂದ ಸಾಧ್ಯ ಆಗತ್ತೆ. ಅದರಿಂದ ನೀವು ಏನನ್ನ ಎದುರುಗೊಳ್ತೀರಾ ಅದನ್ನ ನೋಡಿ, ಅಯ್ಯೋ ದೇವರು ನಮ್ಮ ಹತ್ರ ಇಲ್ವೇನೋ, ದೇವರು ನಮ್ಮನ್ನು ಬಿಡಿಸೋದಕ್ಕೆ ಸಾಧ್ಯ ಇಲ್ವೇನೋ ಅಂತ ಹೇಳಿ ನೀವು ಕುಗ್ಗಿ ಹೋಗಬಾರದು, ಕಳವಳಪಟ್ಟು ಹೋಗಬಾರದು. ನಾನು ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರ್ತೇನೆ, ನಾನು ನಿಮ್ಮನ್ನ ಬಿಡಿಸೇ ಬಿಡಿಸ್ತೇನೆ ಅನ್ನೋ ಅರ್ಥದಲ್ಲಿ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ನಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಲೋಕವನ್ನು ಜಯಿಸಿದ್ದೇನೆ ಅಂತ ಹೇಳುವಾಗ ಈ ಲೋಕದಲ್ಲಿ ನನ್ನ ನಿಯಂತ್ರಣದಲ್ಲಿ ಇಲ್ಲದೆ ಯಾವ ಕಾರ್ಯ ನಡೆಯುವುದಕ್ಕೆ ಸಾಧ್ಯ ಇಲ್ಲ. ಈ ಲೋಕವನ್ನೆಲ್ಲ ನಾನು ಜಯಿಸಿದ್ದೇನೆ. ಈ ಲೋಕದಲ್ಲಿ ಏನೇ ನಡೆಯಲಿ, ಈ ಲೋಕದಲ್ಲಿ ನೀವಿದ್ದೀರಾ, ಈ ಲೋಕದಲ್ಲಿ ಏನೇ ನಡೆದರೂ ಸಹ ಅದು ನನ್ನ ಕೈ ಮೀರಿ ನಡೆಯುವುದಕ್ಕೆ ಸಾಧ್ಯ ಇಲ್ಲ. ಅಯ್ಯೋ ಈ ತರ ಆಗೋಯ್ತಾ, ನಾನು ಇವಾಗೇನು ಮಾಡೋದಕ್ಕಾಗೋದಿಲ್ಲ, ನಿನ್ನನ್ನು ತಪ್ಪಿಸೋದಕ್ಕಾಗೋದಿಲ್ಲ, ನಿನ್ನನ್ನು ರಕ್ಷಿಸೋದಕ್ಕಾಗೋದಿಲ್ಲ, ಅಯ್ಯೋ ಏನ್ ಮಾಡೋದು ಅಂತ ಹೇಳುವಂಥ ಪರಿಸ್ಥಿತಿ ನನಗೆ ಬರೋದಿಲ್ಲ. ನಾನು ನಿನ್ನನ್ನು ತಪ್ಪಿಸುವುದಕ್ಕೆ ಸಾಧ್ಯ ಅಂತ ಯೇಸು ಕ್ರಿಸ್ತನು ಆ ಮಾತಿನಲ್ಲಿ ಅರ್ಥವಾಗಿ ನಮಗೆ ಹೇಳುವುದನ್ನು ನಾವು ಕಾಣುತ್ತೇವೆ. ಅದರಿಂದ ನಾವು ಯೇಸು ಕ್ರಿಸ್ತನಿಗೆ ನಾವು ಅರ್ಪಿಸಿಕೊಂಡು ಜೀವಿಸುವಾಗ ಈ ಲೋಕದಲ್ಲಿ ನಮಗೆ ಹೋರಾಟ ಉಂಟು. ನಾವು ಹೋರಾಟವನ್ನು ಕಂಡು ಕುಗ್ಗಿ ಹೋಗಬಾರದು. ಕಷ್ಟಗಳು, ಇಕ್ಕಟ್ಟುಗಳು, ಬಾಧೆಗಳು, ಏನೆಲ್ಲ ತೊಂದರೆಗಳು, ಸಮಸ್ಯೆಗಳು ಬರುತ್ತೋ ಅದನ್ನು ನೋಡಿ ಸೋತು ಹೋಗಬಾರದು. ಎಲ್ಲಾ ಸಮಯಗಳಲ್ಲಿಯೂ ಕರ್ತನು ನಮ್ಮ ಜೊತೆಗಿದ್ದಾನೆ, ನನ್ನನ್ನು ನಡೆಸುತ್ತಾನೆಂಬುದಾಗಿ ನಮ್ಮನ್ನು ನಾವು ಯಾವಾಗಲೂ ಸಹ ಬಲಪಡಿಸಿಕೊಳ್ಳಬೇಕು. ಅಲ್ಲೆಲೂಯಾ. ಅದಕ್ಕೋಸ್ಕರ ದಾವೀದನು ಹೇಳ್ತಾನೆ, ನಾನು ಕಾರ್ಗತ್ತಿನ ಕಣಿವೆಯಲ್ಲಿ ನಡೆಯುವಾಗಲೂ ಸಹ ನಿನ್ನ ದೊಣ್ಣೆ ಕೋಲುಗಳು ನನಗೆ ಸಹಾಯವನ್ನು ಕೊಡುತ್ತವೆ, ಧೈರ್ಯವನ್ನು ಕೊಡುತ್ತವೆ ಎಂಬುದಾಗಿ. ನಾವು ಕಾರ್ಗತ್ತಿನ ಕಣಿವೆಯಲ್ಲಿ ನಡೆಯುತ್ತಾ ಇದ್ದೇವೇನೋ, ಯಾರು ನಮ್ಮನ್ನು ನೋಡೋದಕ್ಕೆ ಆಗ್ತಾ ಇಲ್ಲ, ನಮಗೂ ಯಾರು ಕಾಣಿಸ್ತಾ ಇಲ್ಲ, ಎಲ್ಲ ಅಂಧಕಾರ ತುಂಬಿ ಹೋಗಿದೆ, ಯಾವುದೇ ಪರಿಹಾರನೇ ಕಾಣಿಸ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಜೀವಿತ ಹೊರಟು ಹೋದರೂ ಸಹ ಅಲ್ಲೂ ದೇವರು ನಮ್ಮನ್ನು ಬಿಡಿಸೋದಕ್ಕೆ ಸಾಧ್ಯ. ಅಲ್ಲೇಲೂಯಾ. ದೇವರಿಂದ ಆಗದಿರುವಂತಹ ಕಾರ್ಯ ಯಾವುದು ಸಹ ಇಲ್ಲ. ಯೋನ ತನ್ನನ್ನು ಸಮುದ್ರಕ್ಕೆ ಹಾಕ್ಬಿಟ್ರು. ಆ ಸಮುದ್ರ ಅಲ್ಲೋಲ ಕಲ್ಲೋಲ ಆಗ್ತಾ ಇದ್ದದ್ರಿಂದ ಅಲ್ಲಿ ದೇವರು ದೊಡ್ಡ ಮೀನನ್ನು ಕಳುಹಿಸಿ ಯೋನನ್ನ ರಕ್ಷಿಸುವುದನ್ನು ನಾವು ಕಾಣ್ತೇವೆ. ಅಂದ್ರೆ ಯೋನ ಆ ದೊಡ್ಡ ಮೀನಲ್ಲಿ ಹೋಗಿ ಯೋನನನ್ನು ನುಂಗಿಲ್ಲ ಅಂತಂದ್ರೆ ಯೋನ ಮುಳುಗಿ ಹೋಗಿ ನೀರಲ್ಲಿ ಸತ್ತು ಹೋಗಿರೋನು. ಆದ್ರೆ ದೇವರೇನ್ ಮಾಡಿದ್ರು ಅಂತಂದ್ರೆ, ಯೋನನನ್ನ ದೇವರು ದಂಡಿಸಿದ್ರು ಸಹ, ಯೋನನಿಗೆ ಪಾಠ ಕಲಿಸಬೇಕಂತ ದೇವರು ಇಷ್ಟಪಟ್ಟರು ಸಹ, ಯೋನನ ಅಳಿದು ಹೋಗೋದು ದೇವ್ರಿಗೆ ಇಷ್ಟ ಇರಲಿಲ್ಲ. ಅವನು ಪಾಠ ಕಲಿಸಿ, ಅವನಿಗೆ ಬುದ್ಧಿ ಕಲಿಸಿ ದೇವ್ರ ಚಿತ್ತವನ್ನು ಮಾಡೋ ಹಾಗೆ ಅವನನ್ನು ಕಲಿಸ್ಬೇಕಾಗಿತ್ತು. ಆದ್ರೆ ಅಳಿಸುವಂಥದ್ದು ದೇವರಿಗೆ ಇಷ್ಟ ಇಲ್ಲ. ನಾವು ಸಹ ಕೆಲ ಸಮಯ ಏನ್ ಅನ್ಕೊಳ್ತೇವೆ ಅಂತಂದ್ರೆ, ನಮಗೇನೋ ತೊಂದರೆ ಕಷ್ಟ ಬಂದಿದ ತಕ್ಷಣ ದೇವರಿಗೆ ನಮ್ಮನ್ನ ಬಾಧಿಸ್ಬೇಕಂದ್ರೆ ತುಂಬಾ ಇಷ್ಟ ಏನೋ, ದೇವರು ನಮ್ಮನ್ನ ಹಿಂಗೆ ಅಳಿಸ್ಬಿಡೋದಕ್ಕೆ ದೇವ್ರಿಗೆ ಇಷ್ಟ ಏನೋ ಅಂತ ಅನ್ಕೊಂತಾ ಇರ್ತೇವೆ. ಕೆಲವು ಸಲ ಕಷ್ಟ ಬಾಧೆಗಳು ಬರುವಾಗ ಹಿಂಗೆ ನಾವು ಹಾಳಾಗಿ ಹೋಗ್ಬಿಟ್ರೆ ದೇವ್ರಿಗೆ ಇಷ್ಟ ಏನೋ, ಅದಕ್ಕೆ ದೇವ್ರ ಈ ತರ ಕಷ್ಟ ಎಲ್ಲ ಅನುಮತಿಸ್ತಾ ಇದ್ದಾರೆ ಅಂತೆಲ್ಲ ಅನ್ಕೊಂತಾ ಇರ್ತಾರೆ. ದೇವರು ನಮ್ಮನ್ನ ಯಾವತ್ತು ಹಾಳಾಗಿ ಹೋಗಿ ಬಿಟ್ಟು ಬಿಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲೇ ಇಲ್ಲ. ನಮ್ಮನ್ನ ಅಳಿಸುವುದಕ್ಕೆ ದೇವರಿಗೆ ಯಾವತ್ತೂ ಸಹ ಇಷ್ಟ ಇಲ್ಲೇ ಇಲ್ಲ. ಯೋನನನ್ನು ಅಳಿಸುವುದು ದೇವರಿಗೆ ಇಷ್ಟ ಇರಲಿಲ್ಲ. ಆದ್ರೆ ಯೋನನಿಗೆ ಬುದ್ಧಿ ಕಲಿಸಬೇಕನ್ನೋದು ದೇವ್ರಿಗೆ ಇಷ್ಟ ಇತ್ತು. ಅದರಿಂದ ದೇವರು ಸಮುದ್ರನ ಅಲ್ಲೋಲ ಕಲ್ಲೋಲ ಮಾಡಿದ್ರು. ಯೋನ ಹೇಳಿದ್ರು, ನನ್ನಿಂದನೇ ಇದೆಲ್ಲ ಆಗ್ತಾ ಇರೋದು, ನನ್ನನ್ನು ತೆಗೆದು ಸಮುದ್ರಕ್ಕೆ ಹಾಕ್ಬಿಡಿ, ಹಾಕ್ಬಿಟ್ರೆ ನಿನ್ನ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ.
ಅಂತ ಯೋನ ಹೇಳೋದು. ಅವರಿಗೆ ಆಗೋದಕ್ಕೆ ಇಷ್ಟ ಇಲ್ಲ. ಕೊನೆಗೆ ಆ ಸಮುದ್ರ ಬಹಳ ಅಲ್ಲಲ್ಲ ಕಲ್ಲೋಲ ಆಗ್ತಾ ಇರೋದ್ರಿಂದ ಯೋನ ಹೇಳ್ತಾನೆ, ನೀವು ಹಿಂಗೆ ನನ್ನ ಕಾಪಾಡೋ ಪ್ರಯತ್ನ ಮಾಡಿದ್ರೆ ನೀವು ಅಳದೋಗ್ತೀರಾ ಅಂತ ಅಂದಾಗ ಅವ್ರೇನ್ ಮಾಡ್ತಾರೆ, ಕೊನೆಗೆ ದೇವರೇ ನಮಗೆ ಕ್ಷಮಿಸಪ್ಪ, ಈ ತರ ಮಾಡಿದ್ದಕ್ಕೆ ನಮ್ಮ ಮೇಲೆ ದಂಡನೆ ಕೊಡಬೇಡ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಯೋನನ್ನು ತೆಗೆದು ದೇವರೇ ನೀನೇ ನೋಡ್ಕೋ ಅಂತ ನೀರಲ್ಲಿ ಹಾಕ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಸಮುದ್ರ ಎಲ್ಲ ಸಮಾಧಾನ ಆಗಿ ಅದು ನಿಂತೋಗುತ್ತೆ. ಆದ್ರೆ ಆ ರೀತಿ ನೀರೆಲ್ಲ ಹಾಕಿದಂತ ಸಮಯದಲ್ಲಿ ದೇವರೇನ್ ಮಾಡ್ತಾರೆ, ದೊಡ್ಡ ಮೀನನ್ನು ಕಳುಹಿಸಿ ಆ ಯೋನನನ್ನ ಕಾಪಾಡ್ತಾರೆ. ಆ ಮೀನನ್ನ ಹೊಟ್ಟೆಯಲ್ಲಿ ಮೂರು ದಿವಸ ದೇವರು ಯೋನನನ್ನ ಇಟ್ಟು ತನ್ನನ್ನ ಕಾಪಾಡ್ತಾರೆ. ಆಮೇಲೆ ತಂದು ದೇವರು ಮಾಡ್ತಾರೆ, ದಡಕ್ಕೆ ಹಾಕಿಸ್ತಾರೆ. ದಡಕ್ಕೆ ಹಾಕಿಸ್ಬಿಟ್ಟು ಇನ್ಮೇಲಾದ್ರೂ ಹೋಗು, ನಾನು ಹೇಳೋ ಮಾತು ಕೇಳು, ಇಲ್ಲಾಂದ್ರೆ ನೋಡು ಅಂತ ದೇವ್ರೇನ್ ಮಾಡಿದ್ರೆ ಎಚ್ಚರಿಕೆ ಕೊಡ್ತಾರೆ. ಯೋನ ಏನ್ ಮಾಡ್ತಾನೆ, ದೇವರೇ ಆಯ್ತಪ್ಪ ಅಂತ ದೊಡ್ಡ ವಿಪತ್ತನ್ನು ತಪ್ಪಿಸಿ ನನ್ನನ್ನು ಕಾಪಾಡಿದೀಯ, ನನ್ನ ಅಳಿಸ್ತೀರಾ, ಸರಿ ಆಯ್ತು ಹೋಗ್ತೀನಿ, ನಾನು ಹೋಗಿ ಮನುಷ್ಯರು ನಾನು ಹೋದ್ರೆ ಮನುಷ್ಯರಿಂದ ಅಳೆದೋಗ್ತೀನಿ, ಆ ಜನಗಳು ತುಂಬಾ ಕೆಟ್ಟವರು, ನನ್ನನ್ನ ಅವ್ರು ಉಳಿಸೋದಿಲ್ಲ ಅಲ್ಲಿ ಹೋದರೆ ಅಂತ ಜನಗಳನ್ನ ಎದುರ್ಕೊಂಡು ನಾನು ನಿನ್ನಿಂದ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದೆ. ಆದ್ರೆ ಮನುಷ್ಯರಿಂದ ತಪ್ಪಿಸ್ಕೊಳ್ಬಹುದು, ನಿನ್ನ ಕೈಯಿಂದ ತಪ್ಪಿಸ್ಕೊಳ್ಳೋಕ್ಕಾಗತ್ತಾ? ಆಕಾಶದಲ್ಲಿ, ಭೂಲೋಕದಲ್ಲಿ, ಸಮುದ್ರದಲ್ಲಿ ಎಲ್ಲಾ ಕಡೆ ನೀನೇ ದೇವರು, ನಿನ್ನಿಂದ ದೇವರು ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆಗ ಮನುಷ್ಯರಿಂದ ಅಳಿದು ಹೋಗ್ತೀನಿ ಅಂತ ಭಯಪಟ್ಟು ನಿನಗೆ ವಿರುದ್ಧವಾಗಿ ಪಾಪವನ್ನು ಮಾಡಿ ಓಡೋಗೋದಕ್ಕಿಂತ ತಪ್ಪಿಸುವ ರಕ್ಷಿಸುವ ಆತನಾದ ದೇವರು ನೀನಿದ್ದೀಯ ಆತ ನಿನ್ನ ಮೇಲೆ ಭರವಸೆ ಬಿಟ್ಟು ಅಳಿದು ಹೋಗೋದಕ್ಕಾದ್ರೂ ಪರವಾಗಿಲ್ಲ, ನಾನು ಹೋಗ್ತೇನೆ ಏನೇ ಆಗ್ಲಿ ಅಂತ ಯೋನ ಹೋಗ್ತಾನೆ. ಆಮೇಲೆ ಆ ಯೋನನ ಜನಗಳು ಮನೆ ತಿರುಗ್ತಾರೆ, ಎಲ್ಲ ಆಗುತ್ತೆ. ಅಷ್ಟರಲ್ಲಿ ಏನಾಗುತ್ತೆ, ಯೋನ ಹೋಗಿ ಆ ಒಂದು ಊರಿಗೆ ಹೇಳಿ ಬಂದ್ಬಿಟ್ಟು ನಲ್ವತ್ತು ದಿನಗಳಾದ್ಮೇಲೆ ನಿನವೆ ಕೆಡವಲ್ಪಡುತ್ತೆ ಅಂತ ಸಾರಿ ಬಂದ್ಬಿಟ್ಟು ಏನ್ ಮಾಡ್ತಾನೆ, ಆ ಪಟ್ಟಣದಿಂದ ಆಚೆ ಬಂದು ಕುತ್ಕೊಂಡ್ಬಿಡ್ತಾನೆ ಬೆಟ್ಟದ ಮೇಲೆ. ಅವ್ನ್ ಬೆಟ್ಟದ ಮೇಲೆ ಕುತ್ಕೊಂಡ್ಬಿಟ್ಟು ಯೋನ ನಿನ್ನಿವೆ ಪಟ್ಟಣ ನೋಡ್ತಾ ಇರ್ತಾನೆ. ಇನ್ನೇನು ಪಟ್ಟಣದ ಮೇಲೆ ಬೆಂಕಿ ಇಳಿದು ಬರುತ್ತೆ, ಸೋದೋಮ ಗೊಮೋರ ಪಟ್ಟಣ ತರ ನಿನಿವೆ ಅಳೆದೋಗುತ್ತೆ. ಇಲ್ಲ ಅಂತಂದ್ರೆ ಆ ಮೋಶೆ ಕಾಲದಲ್ಲಿ ಭೂಮಿ ಬಾಯಿ ಬಿಟ್ಟು ಮೋಶೆಗೆ ವಿರುದ್ಧವಾಗಿ ಬಂದವರನ್ನ ನುಂಗ್ಬಿಡ್ತಲ್ಲ, ಹಂಗೆ ನಿನ್ನಿವೆ ಪಟ್ಟಣವನ್ನ ದೇವ್ರು ನುಂಗ್ಬಿಡ್ತಾರೆ. ಇಲ್ಲ ಅಂತಂತಂದ್ರೆ ಯೆರಿಕೋ ಕೋಟೆ ಆದ ಗೋಡೆಗಳನ್ನ ದೇವರು ಕೆಡವಿ ಹಾಕದ ಹಾಗೆ ದೇವರು ನಿನಿವೆ ಪಟ್ಟಣದ ಗೋಡೆಗಳ ಕೆಡವಿ ಹಾಕಿ, ನಿನಿವೆ ಪಟ್ಟಣದ ಎಲ್ಲಾ ಕಟ್ಟಡಗಳನ್ನ ಕೆಡವಿ ಹಾಕಿ ಮಹಾಭೂಕಂಪ ಮಾಡಿ ಎಲ್ಲರನ್ನು ಸಂಹಾರ ಮಾಡ್ಬಿಡ್ತಾರೆ ಅಂತೆಲ್ಲ ಅನ್ಕೊಂಡು ಯೋನ ಏನ್ ಮಾಡ್ತಾನೆ, ಕಾಯ್ತಾ ಇರ್ತಾನೆ. ಆ ಸಮಯದಲ್ಲಿ ಏನಾಗುತ್ತೆ, ಯೋನನಿಗೆ ಅಲ್ಲಿ ನೆರಳಿರೋದಿಲ್ಲ, ತುಂಬಾ ಬಿಸಿಲು ಹೊಡಿತಾ ಇರುತ್ತೆ. ಯೋನ ಏನ್ ಮಾಡ್ತಾನೆ, ಅಯ್ಯೋ ಎಷ್ಟೊಂದು ಬಿಸಿಲಪ್ಪ, ಇರಕ್ಕೆ ಆಗ್ತಾ ಇಲ್ಲ, ತಲೆ ಚಕ್ಕರ್ ಬರ್ತಾ ಇದೆ ಅಂತ ಅನ್ಕೊಂಡು ಕೂತ್ಕೊಂಡಿರ್ತಾನೆ. ಆಗ ದೇವ್ರೇನ್ ಮಾಡ್ತಾರೆ, ತಾನು ಒಂದ್ ದಿವಸ ಮಲಗಿ ಬೆಳಿಗ್ಗೆ ಏಳೋಷ್ಟರಲ್ಲಿ ಒಂದು ಬಳ್ಳಿಯನ್ನು ಹುಟ್ಟಿಸ್ಬಿಟ್ಟು ಆ ಬಳ್ಳಿ ಎಲ್ಲಾ ಕಡೆ ಹಬ್ಕೊಂಡ್ಬಿಟ್ಟಿರುತ್ತೆ. ಹಬ್ಕೊಂಡಿದ್ಮೇಲಿಂದ ತಾನು ಬಿಸಿಲು ಬರುವಾಗ ಆ ಬಳ್ಳಿ ತನಗೆ ನೆರಳಾಗಿರುತ್ತೆ. ಅವಾಗ ಏನಾಗುತ್ತೆ, ತುಂಬಾ ಸಂತೋಷ ಆಗುತ್ತೆ ಯೋನನಿಗೆ. ಆಹಾ, ಎಷ್ಟ್ ಚೆನ್ನಾಗಿ ಎಲ್ಲ ಬಂದ್ಬಿಟ್ಟಿದೆ, ತಣ್ಣಗಿದೆ, ನೆಮ್ಮದಿಯಾಗಿ ಅಂತ ಕುತ್ಕೊಂಡಿರ್ತಾನೆ. ಆಮೇಲೆ ಏನಾಗುತ್ತೆ ಅಂತಂದ್ರೆ ದೇವರು ಒಂದು ಚಿಕ್ಕ ಹುಳುಕೆ ಅಪ್ಪಣೆ ಕೊಡ್ತಾರೆ. ಅವನು ಚಿಕ್ಕ ಹುಳು ಹೋಗಿ ಏನ್ ಮಾಡುತ್ತೆ, ಆ ಬಳ್ಳಿನ ಕಚ್ಬಿಡುತ್ತೆ. ಕಚ್ಚಿದ ತಕ್ಷಣ ಏನಾಗುತ್ತೆ, ಆ ಬಳ್ಳಿ ಎಲ್ಲ ಒಣಗೋಗಿ ಎಲೆ ಎಲ್ಲ ಉದುರೋಗಿ ಎಲ್ಲ ಹೋಗ್ಬಿಡುತ್ತೆ. ತಿರ್ಗಾ ಆ ರಣ ಬಿಸಿಲು ಸುಡ್ತಾ ಇರುತ್ತೆ ತನ್ನ ತಲೆ ಮೇಲೆ. ಯೋನ ಏನ್ ಮಾಡ್ತಾನೆ, ದೇವರೇ ಈ ತರ ನೀನ್ ಮಾಡೋದಕ್ಕಿಂತ ನಾನು ಸಾಯೋದೇ ಒಳ್ಳೇದು ಅಂತ ಅಂತಾನೆ. ಯಾಕೆ ಯೋನ ಏನಾಯ್ತು ಅಂತಂದ್ರೆ, ಎಷ್ಟೊಂದು ಬಿಸಿಲು ನೋಡೋದು ನನ್ನ ಕೈಲಿ ಇರಕ್ ಆಗ್ತಾ ಇಲ್ಲ, ಏನೋ ಒಂದ್ ಬಳ್ಳಿನಾದ್ರು ಬಂತು ನನ್ನ ನೆರಳು ಕೊಡ್ತಾ ಇತ್ತು, ನೀನ್ ನೋಡಿದ್ರೆ ಆ ಬಳ್ಳಿನೂ ಹೋಗ್ಬಿಡ್ತು, ನನ್ನ ನೆರಳೇ ಇಲ್ಲ, ನನ್ನ ತಲೆ ಚಕ್ಕರ್ ಬಂದು ಸಾಯೋಂಗ್ ಆಗ್ತಾ ಇದೆ ಬಿಸಿಲಿಗೆ, ನನ್ನ ಕೈಲಿ ಇರಕ್ ಆಗ್ತಾ ಇಲ್ಲ ಅಂತೆಲ್ಲ ದೇವ್ರ ಹತ್ರ ವಾದ ಮಾಡುವಂಥದ್ದನ್ನ ನಾವು ಕಾಣ್ತೇವೆ. ಆಗ ಯೋನನ ವಿಷಯದಲ್ಲಿ ನಾವು ನೋಡುವಾಗ ದೇವರು ದೊಡ್ಡ ಆ ಒಂದು ಮೀನಿಗೂ ಆಜ್ಞೆ ಕೊಟ್ಟು ಯೋನನನ್ನು ರಕ್ಷಿಸುವುದಕ್ಕೆ ದೇವರಿಗೆ ಸಾಧ್ಯ. ಚಿಕ್ಕ ಹುಳುಕು ಕೂಡ ದೇವರ ಆಜ್ಞೆ ಕೊಟ್ಟು ಯೋನನನ್ನು ದಂಡಿಸೋದಕ್ಕೆ ದೇವರಿಗೆ ಸಾಧ್ಯ. ಆಗ ದೇವರ ಕೈಯಲ್ಲೇ ಎಲ್ಲ ಇದೆ. ದೊಡ್ಡ ಮೀನು ಕೂಡ ದೇವರ ಕೈಯಲ್ಲೇ ಇದೆ, ಸಣ್ಣ ಹುಳು ಕೂಡ ದೇವರ ಕೈಯಲ್ಲೇ ಇದೆ. ಭೂಲೋಕದಲ್ಲಿ ದೇವರ ಚಿತ್ತಕ್ಕೆ ಬರದೆ, ದೇವರ ತಿಳುವಳಿಕೆಗೆ ಬರದೆ ಯಾವ ಕಾರ್ಯವೂ ಕೂಡ ನಡೆಯುವುದಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವೇನ್ ಮಾಡ್ಬೇಕು ಅಂತಂತಂದ್ರೆ, ದೇವರು ನಮಗೆ ಯಾವತ್ತೂ ಒಳ್ಳೆಯದನ್ನೇ ಮಾಡೋದಕ್ಕೆ ಬಯಸ್ತಾರೆ. ದೇವರು ಯಾವತ್ತೂ ನಮಗೆ ಕೆಟ್ಟದ್ದು ಮಾಡೋದಕ್ಕೆ ಬಯಸುವುದಿಲ್ಲ. ಏನೇ ಬಂದಿದ್ರು ಸಹ ದೇವರೇ ನಿನಗೆ ಸ್ತೋತ್ರ, ನಿನಗೆ ಮಹಿಮೆ ಆಗಲಿ, ದೇವರು ಇದರಿಂದ ನನಗೆ ಏನೋ ಒಳ್ಳೆಯದನ್ನು ನೀನು ಖಂಡಿತ ಮಾಡ್ತೀಯ, ದೇವರೇ ನಿನ್ನ ನಾಮವನ್ನು ನಾನು ಮಹಿಮೆ ಪಡಿಸ್ತೇನೆ. ನನಗೆ ಇಕ್ಕಟ್ಟು ಬಂದಿರಬಹುದು, ಏನೋ ಹೋರಾಟ ಬಂದಿರಬಹುದು, ತೊಂದರೆ ಇರಬಹುದು, ಇದರಿಂದ ನನ್ನನ್ನು ಬಿಡಿಸ್ತೀಯ, ನನ್ನ ಜೊತೆ ನೀನು ಇರ್ತೀಯ, ನನ್ನನ್ನು ನಡೆಸ್ತೀಯ, ನಿನಗೆ ಸ್ತೋತ್ರ ಅಂತ ಎಲ್ಲ ಸಮಯದಲ್ಲಿ, ಎಲ್ಲ ಸನ್ನಿವೇಶಗಳಿಗಾಗಿ, ಎಲ್ಲ ಸ್ಥಿತಿಗಳಿಗಾಗಿ ನಾವು ದೇವರನ್ನ ಸ್ತುತಿಸುವಂತವರಾಗಿ, ಮಹಿಮೆ ಪಡಿಸುವಂತವರಾಗಿ ಇರಬೇಕು. ಯೇಸು ಕ್ರಿಸ್ತನ ಹೇಳಿದ್ರು, ನಿಮ್ಮ ತಲೆಯಲ್ಲಿರುವಂತ ಒಂದೊಂದು ಕೂದಲುಗಳು ಸಹ ಎಣಿಕೆಯಾಗಿವೆ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಅರ್ಥ ಏನು? ನಿಮ್ಮ ತಲೆಯಲ್ಲಿ ಎಷ್ಟು ಕೂದಲು ಇದೆಯೋ ಅಷ್ಟು ಕೂದಲನ್ನು ಕೂಡ ದೇವರು ಎಣಿಸಿ ಇಟ್ಕೊಂಡಿದ್ದಾರೆ. ಒಂದು ಕೂದಲು ನಿಮ್ಮ ತಲೆಯಿಂದ ಉದುರಿ ಹೋದ್ರೂ ಸಹ ಅದರ ಲೆಕ್ಕ ದೇವರ ಹತ್ರ ಇರುತ್ತೆ. ಆಗ ನಿಮ್ಮ ತಂದೆಗೆ ತಿಳಿಯ ಬರದೆ ನಿಮ್ಮ ತಲೆಯಲ್ಲಿ ಒಂದು ಕೂದಲು ಸಹ ಉದುರಿ ಹೋಗುವುದಿಲ್ಲ. ಹೀಗಿರುವಾಗ ನಿಮ್ಮ ಜೀವಿತದಲ್ಲಿ ಏನೋ ಒಂದು ಕಷ್ಟ, ಏನೋ ಇಕ್ಕಟ್ಟು, ತೊಂದರೆ, ಬಾಧೆಗಳು ಇವೆಲ್ಲ ಬಂತು ಅಂತಂತಂದ್ರೆ ಅದು ನಿಮ್ಮ ತಂದೆಗೆ ಗೊತ್ತಿಲ್ಲದೆ ಬಂದ್ಬಿಡುತ್ತಾ? ನಿಮ್ಮ ತಲೆಯಿರುವಂತ ಕೂದಲು ಒಂದ್ ದಿವಸಕ್ಕೆ ಎಷ್ಟು ಕೂದಲು ಉದುರುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ವಿಜ್ಞಾನದಲ್ಲಿ ಹೇಳ್ತಾರೆ ಸುಮಾರು ಒಂದ್ ದಿವಸಕ್ಕೆ ಇಷ್ಟು ಕೂದಲು ಉದುರುತ್ತೆ ಅಂತ ಎಷ್ಟೋ ಲೆಕ್ಕ ಎಲ್ಲ ಹೇಳ್ತಾರೆ. ನಾವು ಮನೆಯಲ್ಲಿ ಕಸ ಎಲ್ಲ ಗುಡಿಸುವಾಗ ಅಲ್ಲಿ ಕೂದಲೆಲ್ಲ ಉದುರಿರುತ್ತೆ, ಕೂದಲೆಲ್ಲ ಗುಡಿಸಿ ಗುಡಿಸಿ ಆಚೆ ಹಾಕ್ತಾ ಇರ್ತೇವೆ. ಆದ್ರೆ ಒಂದ್ ದಿವಸಕ್ಕೆ ಎಷ್ಟೋ ಕೂದಲು ಉದುರುತ್ತೆ, ಮತ್ತೆ ಎಷ್ಟೋ ಕೂದಲು ಹುಟ್ಟಿ ಬರ್ತಾನೆ ಇರುತ್ತೆ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಆದ್ರೆ ಅದರ ಲೆಕ್ಕ ದೇವರ ಬಳಿಯಲ್ಲಿ ಇದೆ. ಹೀಗಿರುವಾಗ ನಮ್ಮ ಕಣ್ಣಿಗೆ ಕಾಣಿಸುವಂತ, ನಮಗೆ ಗೊತ್ತಾಗುವಂತ ಏನೋ ತೊಂದರೆ, ಇಕ್ಕಟ್ಟು, ಬಾಧೆಗಳೆಲ್ಲ ದೇವರಿಗೆ ಗೊತ್ತಿಲ್ಲದೆ ನಮಗೆ ಬಂದ್ಬಿಡೋಕ್ ಸಾಧ್ಯನಾ? ದೇವರಿಗೆ ಗೊತ್ತಿಲ್ಲದೆ ಯಾವತ್ತೂ ಸಹ ಏನು ನಮಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ.
ಅದರಿಂದ ನಾವೇನ್ ಮಾಡ್ಬೇಕು ಅಂತಂತಂದ್ರೆ, ದೇವರು ನಮಗೆ ಯಾವತ್ತೂ ಒಳ್ಳೆಯದನ್ನೇ ಮಾಡೋದಕ್ಕೆ ಬಯಸ್ತಾರೆ. ದೇವರು ಯಾವತ್ತೂ ನಮಗೆ ಕೆಟ್ಟದ್ದು ಮಾಡೋದಕ್ಕೆ ಬಯಸುವುದಿಲ್ಲ. ಏನೇ ಬಂದಿದ್ರು ಸಹ ದೇವರೇ ನಿನಗೆ ಸ್ತೋತ್ರ, ನಿನಗೆ ಮಹಿಮೆ ಆಗಲಿ, ದೇವರು ಇದರಿಂದ ನನಗೆ ಏನೋ ಒಳ್ಳೆಯದನ್ನ ನೀನು ಖಂಡಿತ ಮಾಡ್ತೀಯ, ದೇವರೇ ನಿನ್ನ ನಾಮವನ್ನು ನಾನು ಮಹಿಮೆ ಪಡಿಸ್ತೇನೆ. ನನಗೆ ಇಕ್ಕಟ್ಟು ಬಂದಿರಬಹುದು, ಏನೋ ಹೋರಾಟ ಬಂದಿರಬಹುದು, ತೊಂದರೆ ಇರಬಹುದು, ಇದರಿಂದ ನನ್ನನ್ನು ಬಿಡಿಸ್ತೀಯ, ನನ್ನ ಜೊತೆ ನೀನು ಇರ್ತೀಯ, ನನ್ನನ್ನು ನಡೆಸ್ತೀಯ, ನಿನಗೆ ಸ್ತೋತ್ರ ಅಂತ ಎಲ್ಲ ಸಮಯದಲ್ಲಿ, ಎಲ್ಲ ಸನ್ನಿವೇಶಗಳಿಗಾಗಿ, ಎಲ್ಲ ಸ್ಥಿತಿಗಳಿಗಾಗಿ ನಾವು ದೇವರನ್ನ ಸ್ತುತಿಸುವಂತವರಾಗಿ, ಮಹಿಮೆ ಪಡಿಸುವಂತವರಾಗಿ ಇರಬೇಕು. ಯೋಬನಿಗೆ ಒಂದೇ ದಿವಸದಲ್ಲಿ ತನಗಿರುವಂಥ ಆಸ್ತಿ ಪಾಸ್ತಿ, ಮಕ್ಕಳು ಎಲ್ಲರೂ ಹೊಂಟೋದ್ರು. ಎಲ್ಲ ಹೊರಟು ಹೋಗಿ ಯೋಬ ಏನ್ ಹೇಳ್ತಾನೆ? ಏನು ಇಲ್ಲದವನಾಗಿ ಬಂದೆನು, ಏನು ಇಲ್ಲದವನಾಗಿ ಹೋಗುತ್ತೇನೆ, ದೇವರಿಗೆ ಮಹಿಮೆಯಾಗಲಿ ಅಂತ ಯೋಬ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಆಗ ಯೋಬನಿಗೆ ಮಹಾ ವಿಪತ್ತು ಸಂಭವಿಸಿತು. ಮಹಾ ವಿಪತ್ತು ಸಂಭವಿಸಿದ್ರು ಸಹ ದೇವರನ್ನ ತನ್ನ ಮಹಿಮೆ ಪಡಿಸುವಂಥದ್ದನ್ನ ನಾವು ಕಾಣ್ತೇವೆ. ಅದೇ ರೀತಿ ನಾನು ನೀವು ಸಹ ಏನೇ ನಮ್ಮ ಜೀವಿತದಲ್ಲಿ ಎದುರಾದರೂ, ಏನೇ ಹೋರಾಟಗಳು ಬಂದರೂ ಸಹ ಎಲ್ಲದರಲ್ಲಿ ದೇವರನ್ನ ಮಹಿಮೆ ಪಡಿಸುವಂತವರಾಗಿರಬೇಕು. ಈ ಕಾರ್ಯ ಏನೋ ನನಗೆ ಬಂದಿದೆ ಅಂತಂದ್ರೆ ಇದನ್ನ ದೇವರು ಒಳ್ಳೇದಕ್ಕೋಸ್ಕರನೇ ದೇವರು ಉಪಯೋಗಿಸ್ತಾರೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಅಂತ ನಾವು ದೇವರನ್ನ ಮಹಿಮೆ ಪಡಿಸುವಂತವರುಗಳಾಗಿ ಇರಬೇಕು. ಒಂದು ಸಾರಿ ಏನಾಯ್ತು ಅಂತಂತಂದ್ರೆ, ಒಂದು ವ್ಯಕ್ತಿ ಬೋಟಲ್ಲಿ ಹೋಗ್ತಾ ಇದ್ದಂತೆ, ಸಮುದ್ರದಲ್ಲಿ ಹೋಗ್ತಾ ಇದ್ದಾನೆ ಬೋಟಲ್ಲಿ. ಸಮುದ್ರದಲ್ಲಿ ಬೋಟಲ್ಲಿ ಹೋಗ್ತಾ ಇದ್ದಾಗ ಏನಾಗಿದೆ, ದೊಡ್ಡ ಅಲೆ ಬಂದು ತಾನು ಚಿಕ್ಕ ಬೋಟಲ್ಲಿ ಹೋಗ್ತಾ ಇದ್ದಾನೆ, ತನ್ನ ಬೋಟಿಗೆ ಹೊಡೆದು ತನ್ನ ಬೋಟನ್ನ ದಬಾಕ್ಬಿಡ್ತು. ದಬಾಕ್ಬಿಟ್ಟು ತನ್ನ ಬೋಟೆಲ್ಲ ಮುರಿದೋಯ್ತು, ತಾನು ಮುಳುಗೋಗೋ ತರ ಆಗೋಯ್ತು. ಆಮೇಲೆ ಏನಾಯ್ತು ಅಂತಂದ್ರೆ, ಆ ಸಮುದ್ರದ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಚಿಕ್ಕ ದ್ವೀಪ ಇದೆ. ದ್ವೀಪ ಅದಂತಂದ್ರೆ ಸಮುದ್ರದ ಮಧ್ಯದಲ್ಲಿ ಸ್ವಲ್ಪ ನೆಲ ಇರುವಂತ ಸ್ಥಳ, ಒಂದ್ ಚಿಕ್ಕದಾಗಿ ನೆಲ ಇರುವಂತ ಸ್ಥಳ, ಒಂದು ದ್ವೀಪ ಸಮುದ್ರದ ಮಧ್ಯದಲ್ಲಿ ಇದೆ ಅಂತ ಒಂದ್ ಜಾಗ ಈ ವ್ಯಕ್ತಿಗೆ ಸಿಕ್ಬಿಡುತ್ತೆ. ಇವ್ರೇನ್ ಮಾಡ್ತಾನೆ, ಅಲ್ಲೋಗಿ ನಿಂತ್ಕೊಂಡ್ಬಿಡ್ತಾನೆ. ನಿಂತ್ಕೊಂಡ್ಬಿಟ್ಮೇಲಿಂದ ಆದ್ರೆ ಏನಂದ್ರೆ ಅಲ್ಲಿ ತನಗೆ ಊಟ ಇರೋದಿಲ್ಲ, ಊಟ ಇರೋದಿಲ್ಲ, ನೀರು ಕೂಡ ಇರೋದಿಲ್ಲ. ಸಮುದ್ರದಲ್ಲಿ ಬರುವಂತ ನೀರನ್ನ ಕುಡಿಯೋದಕ್ಕಾಗೋದಿಲ್ಲ, ಅದು ತುಂಬಾ ಉಪ್ಪಿರುತ್ತೆ. ಅವನು ಚಿಕ್ಕ ಮರಳಿನ ಭೂಮಿ ಇದೆ, ಒಂದು ದ್ವೀಪ ಇದೆ, ಆ ದ್ವೀಪದಲ್ಲಿ ಏನು ಕೂಡ ಸಿಗೋದಿಲ್ಲ. ಆಗ ಅಲ್ಲಿ ಇರ್ತೀನಿ ಅಂತಂದ್ರೆ ಅಲ್ಲಿ ಯಾವಾಗ್ಲೂ ಬದುಕೋದಕ್ಕೆ ಸಾಧ್ಯ ಇಲ್ಲ, ಅಲ್ಲಿಂದ ಆಚೆ ಬರಲೇಬೇಕು. ಆದ್ರೆ ಇವಾಗ ಅಲ್ಲಿಂದ ಸಮುದ್ರಕ್ಕೆ ಧುಮುಕಿ ಸಮುದ್ರವನ್ನೆಲ್ಲ ಈಜ್ಕೊಂಡು ದಡಕ್ಕೆ ಬರೋದಕ್ಕಾಗೋದಿಲ್ಲ. ಇವಾಗ ಏನ್ ಮಾಡ್ಬೇಕು, ತಾನು ಅಲ್ಲಿಂದ ಆಚೆ ಬರ್ಬೇಕಂದ್ರೆ ಯಾರಾದ್ರೂ ಆ ಕಡೆಯಲ್ಲಿ ದೋಣಿಯಲ್ಲಿ ಪ್ರಯಾಣ ಮಾಡ್ಕೊಂಡು ಹೋಗ್ತಾ ಇರುವಂತವ್ರು, ಬರ್ತಾ ಇರುವಂತವ್ರು ತನ್ನನ್ನು ಕಾಪಾಡಬೇಕು. ಆಗ ಈ ರೀತಿ ಸಮುದ್ರದಲ್ಲಿ ಒಂದ್ ವೇಳೆ ಯಾರಾದ್ರೂ ತಪ್ಪಿಸ್ಕೊಂಡ್ಬಿಟ್ರೆ ಅವ್ರನ್ನ ಹುಡುಕ್ಬೇಕು ಅಂದ್ರೆ ತುಂಬಾ ಕಷ್ಟ. ಅವರು ದೂರದಲ್ಲಿ ಎಲ್ಲಾದ್ರೂ ಹಡಗು ಹೋಗ್ತಾ ಇರುತ್ತೆ, ಹಡಗು ಹೋಗ್ತಾ ಇರುತ್ತೆ, ಹಡಗು ಹೋಗೋದ್ ಕಾಣಿಸುತ್ತೆ. ಇವರು ಆ ಹಡಗನ್ನ ಸಂಪರ್ಕ ಮಾಡೋದು ತುಂಬಾ ಕಷ್ಟ. ಇಲ್ಲಿ ನಿಂತ್ಕೊಂಡು ಇವರು ಇಲ್ಲಿ ನಾನು ಇದೀನಿ, ಬನ್ನಿ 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 ಅಂತಂದ್ರೆ ಹಡಗಲಿರುವಂತವ್ರಿಗೆ ನಾವು ಕಾಣಿಸಲ್ಲ, ನಮಗೆ ಹಡಗು ಕಾಣಿಸುತ್ತೆ. ಆದ್ರೆ ಹಡಗಲ್ಲಿರುವಂತವ್ರಿಗೆ ನಾವು ದೂರದಲ್ಲಿ ಚಿಕ್ಕ ಸಣ್ಣ ಮನುಷ್ಯರಾಗಿ ಕಾಣಿಸುವಂಥದ್ದು ಅಸಾಧ್ಯ. ಆಗ ಆಗೇನಾಗುತ್ತೆ ಅಂತಂದ್ರೆ ಆ ಈ ರೀತಿ ತಾನೇನ್ ಮಾಡ್ತಾನೆ, ಎಲ್ಲಾರು ಬರುವಂತ ಹೋಗುವಂತ ಹಡಗುಗಳು ತನ್ನ ನೋಡಿ ತನ್ನನ್ನ ಹತ್ರಕ್ಕೆ ಬಂದು ಕರ್ಕೊಂಡು ಕಾಪಾಡ್ಲಿ ಅಂತ ನಿರೀಕ್ಷೆ ಮಾಡ್ಕೊಂಡು ಕಾಯ್ತಾ ಇರ್ತಾನೆ. ಅಷ್ಟರಲ್ಲಿ ಸ್ವಲ್ಪ ದಿನಗಳು ಕಳೆದು ಬಿಡುತ್ತೆ. ಏನ್ ಮಾಡ್ತಾನೆ, ಅಲ್ಲೇ ಕೆಲವೊಂದು ಮರ ಬೆಳೆದಿರುತ್ತೆ. ಆ ಮರದ ಕೊಂಬೆಗಳೆಲ್ಲ ಕಿತ್ಕೊಂಡ್ ಬಂದು ಒಂದು ಕೊಂಬೆನ ನೆಲದಲ್ಲಿ ನಾಟ್ಬಿಟ್ಟು ಆ ಮರದಲ್ಲಿ ಬರುವಂತ ಎಲೆಗಳು ಗರಿಗಳು ಎಲ್ಲ ತಗೊಂಬಂದು ಆ ಗರಿಗಳೆಲ್ಲ ಸೇರಿಸಿ ತನ್ ಕುತ್ಕೊಂಡು ನೆರಳಲ್ಲಿರೋದಕ್ಕೋಸ್ಕರ ಒಂದು ಚಿಕ್ಕ ಗುಡಿಸಲು ತರ ಮಾಡ್ಕೊಂತಾನೆ. ಒಂದು ಚಿಕ್ಕ ಗುಡಿಸಲು ತರ ಮಾಡ್ಕೊಂಡು ಆ ಒಂದು ನೆರಳಲ್ಲಿ ಕುತ್ಕೊಂಡಿರ್ತಾನೆ. ಯಾರಾದ್ರೂ ಬಂದ್ರೆ ಹೋದ್ರೆ ಬೋಟ್ ಕಾಣಿಸಿದ್ರೆ ಕರೆಯೋಣ, ನಮ್ಮನ್ನ ಕಾಪಾಡ್ಲಿ ಅಂತ ಅನ್ಕೊಂಡು ಕುತ್ಕೊಂಡಿರ್ತಾನೆ. ದೇವ್ರು ನೋಡಿ ಪ್ರಾರ್ಥನೆ ಮಾಡ್ತಾ ಇರ್ತಾನೆ, ದೇವ್ರೇ ಇಲ್ಲಿ ಬಂದು ನಾನು ಈ ತರ ಸಿಕ್ಕಾಕೊಂಡ್ಬಿಟ್ಟಿದ್ದೀನಲ್ಲಪ್ಪ, ನಾನು ಇಲ್ಲಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ, ದೇವ್ರೇ ಆದಷ್ಟು ಬೇಗ ಯಾರನ್ನಾರು ಕಳಿಸಿ ನನ್ನನ್ನು ಕಾಪಾಡು, ನನ್ನನ್ನು ಕಾಪಾಡು ಅಂತ ಅಂತ ಅನ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಆ ಒಂದು ಗುಡಿಸಲಿನ ನೆರಳಲ್ಲಿ ಕುತ್ಕೊಂಡಿರ್ತಾನೆ. ಹಿಂಗಿರುವಾಗ ಏನಾಗುತ್ತೆ ಅಂತಂದ್ರೆ, ದಿಢೀರಂತ ಒಂದ್ ದಿವಸ ಆ ಗುಡಿಸಲಿಗೆ ಬೆಂಕಿ ಬಿದ್ದೋಗುತ್ತೆ. ಆ ಗುಡಿಸಲಿಗೆ ಬೆಂಕಿ ಬಿದ್ಬಿಟ್ಟು ಆ ಗುಡಿಸಲ ದಗ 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 ಅಂತ ಹತ್ತಿ ಉರಿದು ಬಿಡುತ್ತೆ. ಇವಂಗೇನಾಗತ್ತೆ, ಸಖತ್ತು ಕೋಪ ಬಂದ್ಬಿಡುತ್ತೆ, ಸಖತ್ತು ಬೇಜಾರಾಗ್ಬಿಡುತ್ತೆ. ತಾನೇ ಮಾಡ್ತಾನೆ, ದೇವ್ರು ನೋಡ್ಬಿಟ್ಟು, ದೇವ್ರೇ ನಾನು ಸಮುದ್ರದಲ್ಲಿ ಬಂದು ವಿಪತ್ತಲ್ಲಿ ಸಿಗಾಕೊಂಡು ಅದ್ರಲ್ಲಿ ಮುಳುಗಿ ಹೋಗಿ ಹೆಂಗೋ ಬಂದು ಈ ಒಂದು ದ್ವೀಪದಲ್ಲಿ ಸೇರಿ ಇಲ್ಲಿರುವಾಗ ಸ್ವಲ್ಪ ನೆರಳಾದ್ರೂ ಇರ್ಲಿ ಅಂತ ಅಂದ್ಬಿಟ್ಟು ಒಂದು ಗುಡಿಸಲು ಮಾಡ್ಕೊಂಡು ಆ ಗುಡಿಸಲ ಕುತ್ಕೊಂಡಿದ್ರೆ ಆ ಗುಡಿಸಲ್ಗೂ ಕೂಡ ಬೆಂಕಿ ಬಿದ್ದೋಯ್ತಲ್ಲ. ನಾನು ಸಮುದ್ರದಲ್ಲಿ ಹೋದ್ರೆ ಅಲ್ಲೋಲ ಕಲ್ಲೋಲ ಆಗಿ ಸಮುದ್ರದಲ್ಲಿ ಮುಳುಗೋಗ್ತಾ ಇದ್ದೀನಿ, ಇಲ್ಲಿಗೆ ಬಂದು ಅವ್ನು ಗುಡಿಸಲು ಕಟ್ಕೊಂಡ್ರೆ ಗುಡಿಸಲಿಗೆ ಬೆಂಕಿ ಹತ್ಕೊಂತಾ ಇದೆ. ನಾನು ಏನ್ ಮಾಡ್ಲಿ, ನಾನು ಇರ್ಬೇಕಾ ಇಲ್ಲ ಸಾಯ್ಬೇಕಾ? ದೇವರೇ ಯಾಕಪ್ಪ ಇಷ್ಟೆಲ್ಲ ನನ್ನ ಕಷ್ಟ, ಒಂದ್ ನೆರಳು ಬೇಡವ ನನಗೆ ಅಂತ ದೇವ್ರ ಹತ್ರ ಪ್ರಶ್ನೆ ಮಾಡ್ತಾನೆ. ಆಮೇಲೆ ಏನಾಗುತ್ತೆ, ದೇವ್ರು ಏನು ಉತ್ತರ ಕೊಡಲ್ಲ. ಒಂದ್ ಸ್ವಲ್ಪ ಸಮಯ ಆದ್ಮೇಲೆ ಏನಾಗುತ್ತೆ, ಅವನಿರೋ ಜಾಗಕ್ಕೆ ದಡಕ್ಕೆ ಒಂದು ಒಂದು ಬೋಟ್ ಬರುತ್ತೆ, ಒಂದು ಹಡಗು ಬರುತ್ತೆ. ಬಂದ್ಬಿಟ್ಟು ಏನ್ ಮಾಡ್ತಾರೆ, ಬನ್ನಿ ಬನ್ನಿ ಅಂತ ಹತ್ತಿಸ್ಕೊಂಡ. ಇವನಿಗೆ ಮಹಾ ಆಶ್ಚರ್ಯ ಆಗ್ಬಿಡುತ್ತೆ. ಅರೆ ಬೋಟ್ ಬಂದ್ಬಿಡ್ತಲ್ಲ ಸರಿ ಅಂತ ಅಂದ್ಬಿಟ್ಟು ಬೋಟ್ನ ಹತ್ಕೊಂಡು ಒಳಗಡೆ ಹೋಗ್ಬಿಟ್ಟು, ದೇವ್ರೇ ನಿಮ್ ಸ್ತೋತ್ರ ಅಪ್ಪ, ನಾನು ಹೆಂಗೋ ಕಾಪಾಡ್ದೆ, ಹೆಂಗೋ ಒಂದು ಹಡಗು ಸೇರ್ಕೊಂಡೆ ಊರಿಗೆ ಹೋಗ್ಬಿಡ್ತೀನಿ ನಾನು ಇನ್ನ, ಇಲ್ಲಾಂದ್ರೆ ಸತ್ತೋಗ್ಬಿಡ್ತಾ ಇದ್ದೆ ಇಲ್ಲೇ ನಾನು ಅಂತ ಅನ್ಕೊಂಡು ಸಂತೋಷ ಪಡ್ತಾನೆ. ಆಮೇಲೆ ಹಡಗಲ್ಲಿರೋಂಥವ್ನು ಕೇಳ್ತಾನೆ, ನಾನು ಇಲ್ಲಿದ್ದೀನಿ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ ಅವ್ರು ಪ್ರಶ್ನೆ ಮಾಡ್ತಾನೆ. ಆಗ ಅವ್ರು ಹೇಳ್ತಾರೆ, ನಾವು ಸಮುದ್ರದಲ್ಲಿ ಹೋಗ್ತಾ ಇದ್ವಿ ನಮ್ಮ ಪಾಡಿಗೆ ನಾವು, ಆದ್ರೇನಾಯ್ತಂದ್ರೆ ಒಂದ್ ಸ್ಥಳದಲ್ಲಿ ನಮಗೆ ಹೊಗೆ ಎದ್ದು ಆಕಾಶಕ್ಕೆ ಹೋಗ್ತಾ ಇತ್ತು. ಸಮುದ್ರದ ಮಧ್ಯದಲ್ಲಿ ಹೊಗೆ ಹತ್ಕೊ ಅದು ಉರ್ಕೊಂಡು ಹೊಗೆ ಆಕಾಶಕ್ಕೆ ಏಳುವಂತ ನಮಗ್ ಕಾಣಿಸ್ತು. ಆಗ ಸಾಮಾನ್ಯವಾಗಿ ಸಮುದ್ರದ ಮಧ್ಯದಲ್ಲಿ ಎಲ್ಲಾರು ಹತ್ಕೊಂಡು ಏನಾದ್ರು ಹೊಗೆ ಆಕಾಶ ಮೇಲಕ್ಕೆ ಹೋಗುತ್ತೆ ಅಂದ್ರೆ ಅಲ್ಲಿ ಯಾರೋ ಒಬ್ರು ಇಲ್ದರೆ ಅದು ಆಗೋದಿಲ್ಲ. ಸಮುದ್ರದ ಮಧ್ಯದಲ್ಲಿ ಹೊಗೆ ಎಲ್ಲಿ ಬರುತ್ತೆ, ಬೆಂಕಿ ಎಲ್ಲಿ ಬರುತ್ತೆ? ಸಮುದ್ರದ ಮಧ್ಯದಲ್ಲಿ ಹೊಗೆ ಬೆಂಕಿ ಎಲ್ಲ ಬರಲ್ಲ. ಅದ್ರಲ್ಲಿ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ಏನೋ ಆಗಿದೆ ಅಂತ ಅರ್ಥ. ಒಂದ್ ವೇಳೆ ಯಾವ್ದಾದ್ರು ಬೇರೆ ಹಡಗು ಅಲ್ಲಿ ಬೆಂಕಿ ಹತ್ಕೊಂಡಿರ್ಬೋದು, ಇಲ್ಲ ಯಾವ್ದಾದ್ರು ಭೂಮಿ ಇದ್ದು ಆ ಭೂಮಿಯಲ್ಲಿ ಒಂದ್ ವೇಳೆ ಏನಾದ್ರು ಗಿಡ ಮರಗಳಿದ್ದು ಅದಕ್ಕೆ ಬೆಂಕಿ ಹತ್ಕೊಂಡಿರ್ಬೋದು. ಒಟ್ನಲ್ಲಿ ಹೊಗೆ ಬರ್ತಾ ಇದೆ ಅಂದ್ರೆ ಅಲ್ಲಿ ಏನೋ ಆಗಿದೆ ಅಂತ ಅರ್ಥ. ಸಾಮಾನ್ಯವಾಗಿ ಸಮುದ್ರದಲ್ಲಿ ಹೋಗುವಂತವರೆಲ್ಲ ಏನ್ ಮಾಡ್ತಾರೆ, ಹಡಗುಗಳವರು ಎಲ್ಲಾದ್ರೂ ಈ ತರ ಹೊಗೆ ಕಾಣಿಸ್ತಾ ಇದೆ ಆಕಾಶದಲ್ಲಿ, ಭೂಮಿಯಿಂದ ಏಳ್ತಾ ಇದೆ ಸಮುದ್ರದ ಮೇಲೆ ಅಂತಂದ್ರೆ ಅದ್ ಹತ್ರಕ್ಕೆ ಹೋಗ್ತಾರೆ ನೋಡೋದಕ್ಕೋಸ್ಕರ. ಅಲ್ಲೇನಾದ್ರೂ ಆಗಿದ್ರೆ ಅವ್ರನ್ನ ಯಾರಾದ್ರೂ ಮನುಷ್ಯರಿದ್ರೆ ಕಾಪಾಡೋಣ ಅಂತ ಅನ್ಬಿಟ್ಟು ಏನ್ ಮಾಡಿದ್ರು ಹೋಗ್ತಾರೆ.
ಅದೇ ತರ ಇವ್ರು ಹಿಂಗ್ ಹೋಗ್ತಾ ಇದ್ದಾಗ ಅಲ್ಲಿ ಹೊಗೆ ಕಾಣಿಸಿದಾಗ ಇವ್ರೇನ್ ಹೇಳ್ತಾರೆ, ಅಲ್ಲಿ ಹೊಗೆ ಕಾಣಿಸ್ತಲ್ವಾ, ಅದರಿಂದ ನೋಡೋಣ ಅಲ್ಲಿ ಯಾರಾದ್ರೂ ಇರ್ಬೋದಾ, ಏನಕ್ಕೆ ಹೊಗೆ ಬರ್ತಾರೆ, ಏನ್ ವಿಷಯ ನೋಡೋಣ ಅಂತ ಹತ್ರ ಬಂದ್ರಿ. ಹತ್ರ ಬಂದಾಗ ದಡದಲ್ಲಿ ನೀವಿರೋದ್ ಕಾಣಿಸ್ತು, ಅದಕ್ಕೆ ಬನ್ನಿ ಅಂತ ಹತ್ತಿಸ್ಕೊಂಡ್ವಿ ಅಂತ ಹೇಳ್ತಾರೆ. ಆಗ ಆ ಮನುಷ್ಯನ ಹೇಳ್ತಾನೆ, ದೇವ್ರೇ ನನ್ ಬೆಂಕಿಗೆ ಗುಡಿಸಲು ಬಿದ್ದು ಸುಟ್ಟೋಗಿದ್ದಕ್ಕೆ ನಾನು ಏನ್ ದೇವ್ರೇ ನನ್ ಬದುಕವೇ ಬಡವಾ, ನನ್ ನೆಮ್ಮದಿನೇ ಇಲ್ವಾ ಅಂತ ಕೇಳ್ತಾ ಇದ್ದೆ. ಆದ್ರೆ ಹಂಗ್ ಬೆಂಕಿ ಹತ್ಕೊಂಡು ಸುಟ್ಟೋಗಿದ್ದಕ್ಕೇನೆ ಇವ್ರು ನನ್ನನ್ನು ಬಂದು ಕಾಪಾಡೋಕೆ ಅವಕಾಶ ಆಯ್ತು. ದೇವರೇ ನನಗಿದು ಕೆಟ್ಟದಾಯ್ತು, ಆದ್ರೂ ಕೂಡ ಅದು ಒಳ್ಳೇದಕ್ಕೆ ಕಾರಣ ಆಯ್ತು. ನನಗೆ ನೆರಳಿದ್ರೆ ನೆರಳಲ್ಲಿ ಇರ್ತಾ ಇದ್ದೆ, ಆದ್ರೆ ನನ್ನ ಕಾಪಾಡಕ್ಕೆ ಯಾರು ಬರ್ತಾ ಇರ್ಲಿಲ್ಲ. ಅದಕ್ಕೆ ಬೆಂಕಿ ಬಿದ್ದದಕ್ಕೇನೆ ಇವತ್ತು ಇವ್ರು ನನ್ನನ್ನು ಕಾಪಾಡೋದಕ್ಕೆ ಬರೋದಕ್ಕೆ ಅವಕಾಶ ಆಯ್ತು. ದೇವರೇ ನಿನಗೆ ವಂದನೆ ಅಪ್ಪ ಅಂತ ಅನ್ಕೊಂಡು ತಾನು ಹೋದ್ನಂತೆ. ಇದೇ ರೀತಿ ನಮ್ಮ ಜೀವಿತಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಕೆಲವು ಸಲ ಏನೋ ತೊಂದರೆ ಬರ್ಬೋದು, ಏನೋ ಇಕ್ಕಟ್ಟು ಬರ್ಬೋದು, ಏನೋ ಕೇಡು ಬರ್ಬೋದು. ಆದ್ರೆ ದೇವರು ಅವುಗಳನ್ನ ಒಳ್ಳೆಯದಾಗಿ ಮಾರ್ಪಡಿಸುವುದಕ್ಕೆ ದೇವರಿಗೆ ಸಾಧ್ಯ. ಅಲ್ಲೇಲೂಯಾ. ಆದ್ರಿಂದ ನಾವೇನ್ ಮಾಡ್ಬೇಕು, ಯಾವತ್ತೂ ಸಹ ದೇವರಿಗೆ ವಿರುದ್ಧವಾಗಿ ನಾವು ಗುಣಗುಟ್ಟಬಾರದು, ದೇವರಿಗೆ ವಿರುದ್ಧವಾಗಿ ನಾವು ಮಾತಾಡಬಾರದು. ನಮ್ಮ ತಂದೆ ತಾಯಿ ನಮಗೆ ಕೆಟ್ಟದ್ ಮಾಡೋದಕ್ಕೆ ಬಯಸ್ತಾರ? ತಂದೆ ತಾಯಿ ಯಾವತ್ತೂ ಕೆಟ್ಟದ್ ಮಾಡೋದಕ್ಕೆ ಬಯಸೋದಿಲ್ಲ. ಅಂತ ಕೆಟ್ಟವರು ಕೂಡ ಇರ್ತಾರೆ, ಆದ್ರೆ ಸಾಮಾನ್ಯವಾಗಿ ಆ ತರ ತಂದೆ ತಾಯಿ ಬಯಸೋದಿಲ್ಲ. ಹೀಗಿರುವಾಗ ತಂದೆ ತಾಯಿಗಳಿಗಿಂತಲೂ ಎಷ್ಟೋ ಹೆಚ್ಚಿನವನ ಕರ್ತನಾದ ದೇವರು ಆತ ನಮಗೆ ಯಾವ ತರ ಕೆಟ್ಟದ್ ಬಯಸ್ತಾರ? ಯಾವತ್ತು ಕೆಟ್ಟದ್ದು ಬಯಸೋದೇ ಇಲ್ಲ. ಅವ್ರು ನಮಗೆ ಏನೇ ಅನುಮತಿಸಿದ್ರು ಕೂಡ ಒಳ್ಳೆಯದನ್ನ ಅನುಮತಿಸ್ತಾರೆ. ಅದರಿಂದ ನಾವು ಯಾವತ್ತೂ ದೇವರನ್ನ ಸ್ತುತಿಸಿ ಅವರನ್ನ ನಾವು ಮಹಿಮೆಪಡಿಸುವಂತವರುಗಳಾಗಿ ಇರಬೇಕು. ಅಲ್ಲೇಲೂಯಾ.